ನಮಸ್ಕಾರ. ನಮ್ಮ ಇಂದಿನ ವಿಷಯ ಆಟೋ ಬ್ರೂವರಿ ಸಿಂಡ್ರೋಮ್, ಮಾನವನ ದೇಹ ಹೆಂಡದ ಕಾರ್ಖಾನೆಯಾದಾಗ. ನುಡಿದಂತೆ ನಡೆಯುವರು ಯಾರನ್ನೋ ಪ್ರಶ್ನೆಗೆ ಕುಡುಕ ಅನ್ನೋ ಉತ್ತರವನ್ನು ಮಾಜಿ ಮುಖ್ಯಮಂತ್ರಿ ಜೆ.ಎಚ್. ಪಾಟೀಲ್ ಅವರು ಕಲಾಪದಲ್ಲಿ, ವಿಧಾನಸಭಾದ ಕಲಾಪದಲ್ಲಿ ಹಾಸ್ಯಮಯವಾಗಿ ಕೊಟ್ಟಿದ್ದರು. ಕುಡುಕ ತೊದಲ್ತಾ ನುಡಿತಾನೆ, ಅದಕ್ಕೆ ತಕ್ಕಂತೆ ತಡವರಿಸಿ ನಡೀತಾನೆ ಅನ್ನೋದೇ ಅವರ ಹೇಳಿಕೆಗೆ ಹಿನ್ನೆಲೆಯಾಗಿತ್ತು. ಕುಡಿಯದಲೇ ಕುಡಿದಂತಾಗುವ ಒಂದು ವಿಲಕ್ಷಣ ಸ್ಥಿತಿಯನ್ನು ವೈದ್ಯಕೀಯದಲ್ಲಿ ಆಟೋ ಬ್ರೂವರಿ ಸಿಂಡ್ರೋಮ್ ಅಂತ ಗುರುತಿಸಿದ್ದಾರೆ. ಆಟೋ ಬ್ರೂವರಿ ಸಿಂಡ್ರೋಮ್ ಅನ್ನೋದು ಬಹಳ ಅಪರೂಪವಾದಂತಹ ದೇಹದ ಕ್ರಿಯಾಸ್ಥಿತಿ. ಇದರಲ್ಲಿ ವ್ಯಕ್ತಿ ಯಾವುದೇ ಮದ್ಯಪಾನ ಮಾಡದೇ ಇದ್ದರೂ ಕೂಡ ಆತನ ದೇಹದಲ್ಲೇ ಆಲ್ಕೋಹಾಲ್ ಉತ್ಪತ್ತಿಯಾಗುತ್ತೆ. ಇಂತಹ ಸ್ಥಿತಿ ಮೊದಲಿಗೆ 18ನೇ ಶತಮಾನದ ವೈದ್ಯಕೀಯ ದಾಖಲೆಗಳಲ್ಲಿ ನಮಗೆ ಕಂಡುಬರುತ್ತೆ. ಕೆಲವು ವ್ಯಕ್ತಿಗಳು ಮದ್ಯಪಾನ ಮಾಡದೇ ಇದ್ದರೂ ಕೂಡ ಭಾರಿ ಹೆಂಡ ಕುಡಿದವರಂತೆ ವರ್ತಿಸುವ ಲಕ್ಷಣಗಳ ಆರಂಭಿಕ ಉಲ್ಲೇಖಗಳು ಇವು. 1948ರಲ್ಲಿ ಡಾಕ್ಟರ್ ಡಬ್ಲ್ಯೂ ಲಿಂಡ್ ಕ್ವಿಸ್ಟ್ ಮತ್ತು ಇತರ ವೈದ್ಯರು ಈ ಸ್ಥಿತಿಯನ್ನು ಕುರಿತಾಗಿ ಆಳವಾದ ಅಧ್ಯಯನವನ್ನು ಮಾಡಿ ಊಟ ಮಾಡಿದ ಆಹಾರದಿಂದ ಶರೀರದಲ್ಲಿ ಆಲ್ಕೋಹಾಲ್ ಉತ್ಪಾದನೆ ಆಗುತ್ತೆ ಅನ್ನೋದನ್ನು ಪತ್ತೆ ಹಚ್ಚುತ್ತಾರೆ. 1990ರ ದಶಕದಲ್ಲಿ ನಡೆಸಿದಂಥ ಮುಂದುವರಿದ ತನಿಖೆಗಳಿಂದ ಮತ್ತು ಸಂಶೋಧನೆಗಳಿಂದ ಸ್ಯಾಕ್ರೋಮೈಸಿಸ್ ಸೆರೆಸೆವಿಸಿಸ್ ಎನ್ನುವ ಈಸ್ಟ್ ಮತ್ತು ಅದರಂಥ ಇನ್ನೂ ಕೆಲವು ಬ್ಯಾಕ್ಟೀರಿಯಾಗಳು ಕೆಲವು ವ್ಯಕ್ತಿಗಳ ದೇಹದಲ್ಲಿ ಉಂಡ ಊಟದಲ್ಲಿರುವ ಕಾರ್ಬೋಹೈಡ್ರೇಟ್ಗಳನ್ನ ಆಲ್ಕೋಹಾಲ್ಗಳಾಗಿ ಪರಿವರ್ತಿಸ್ತವೆ ಅನ್ನೋದು ಗೊತ್ತಾಗುತ್ತೆ. 2010ರ ನಂತರ ಆಟೋ ಬ್ರೂವರಿ ಸಿಂಡ್ರೋಮು ಹೆಚ್ಚಿನ ಪ್ರಕರಣ ಅಧ್ಯಯನದ ವರದಿಗಳು ಬಂದಿದ್ದಾವೆ. ಈ ಸಿಂಡ್ರೋಮ್ ಹೊಂದಿರುವ ಕೆಲವರಲ್ಲಿ ತೀವ್ರವಾದ ಮೆದುಳಿನ ಚಟುವಟಿಕೆ, ಲಘು ಮಧುಮೇಹ, ತೂಕದ ಕುಗ್ಗಿಕೆ, ತಡೆಯಲಾಗದ ತಲೆನೋವು ಮತ್ತು ಮದ್ಯಪಾನದ ಲಕ್ಷಣಗಳು ಕಂಡುಬಂದಿದ್ದಾವೆ. ಹೊಟ್ಟೆಯಲ್ಲಿ ನೋವು ಕಾಣಿಸ್ಕೊಳ್ಳೋದು ಮತ್ತು ಇತರ ಅಂಗ ವೈಕಲ್ಯಗಳು ಕೂಡ ದಾಖಲಾಗಿದ್ದಾವೆ. ಬಡಕಲಾಗೋದು ಅಂದರೆ ಬ್ಲೋಟಿಂಗು, ಮಲವಿಸರ್ಜನೆಯಲ್ಲಿ ಬದಲಾವಣೆ, ದಣಿವು, ಮೂಗಿನಲ್ಲಿ ವಾಸನೆ, ಒಣಕೆಮ್ಮಲು, ಸೈನಸೈಟಿಸ್ಸು, ಗಮನ, ನೆನಪು ಮತ್ತು ಚಿಂತನೆಗೆ ಸಂಬಂಧಿಸಿದ ಸಮಸ್ಯೆಗಳು, ಹಾಗೆಯೇ ಹೆಚ್ಚು ಸಕ್ಕರೆ ತಿನ್ನುವ ಬಯಕೆಗಳು ಕೂಡ ಈ ಸಿಂಡ್ರೋಮ್ನ ಲಕ್ಷಣಗಳಾಗಿದ್ದಾವೆ ಅಂತ ವೈದ್ಯರು ಗುರುತಿಸಿದ್ದಾರೆ. 2013ರಲ್ಲಿ ಅಮೆರಿಕದಲ್ಲಿದ್ದ 46 ವರ್ಷದ ಒಬ್ಬ ವ್ಯಕ್ತಿ ಯಾವ ರೀತಿಯಲ್ಲಿ ಮದ್ಯಪಾನವನ್ನು ಮಾಡದೇ ಇದ್ರೂ ಕೂಡ ಆತನ ರಕ್ತದಲ್ಲಿದ್ದ ಆಲ್ಕೋಹಾಲ್ ಪ್ರಮಾಣ ಬಹಳ ಹೆಚ್ಚಿರೋದನ್ನು ವೈದ್ಯರು ಗಮನಿಸ್ತಾರೆ. ಇದು ಜಗತ್ತಿನಾದ್ಯಂತ ಸುದ್ದಿಯಾಗುತ್ತೆ. ಆಟೋ ಬ್ರೂವರಿ ಸಿಂಡ್ರೋಮ್ ಕುರಿತಾಗಿ ಆಸಕ್ತಿ ಹುಟ್ಟಿ ಹೆಚ್ಚಿನ ಸಂಶೋಧನೆಗೆ ಇದು ನಾಂದಿ ಹಾಡುತ್ತೆ. ಮದ್ಯಪಾನ ಮಾಡಿ ವಾಹನ ಚಲಾಯಿಸೋರನ್ನ ಪೊಲೀಸರು ಹಿಡಿದು ದಂಡ ಹಾಕೋದು ಬೆಂಗಳೂರಿನಂಥ ಊರುಗಳಲ್ಲಿ ಇವೊಂದು ಸಾಮಾನ್ಯವಾಗಿ ನಮಗೆ ಕಾಣಸಿಗುವ ದೃಶ್ಯ. ಈ ಹಿನ್ನೆಲೆಯಲ್ಲಿ ಆಟೋ ಬ್ರೂವರಿ ಸಿಂಡ್ರೋಮ್ ಕಾಯಿಲೆ ಇರೋರನ್ನ ಹೇಗೆ ಪರಿಗಣಿಸಬೇಕು ಅನ್ನೋದು ಕಾನೂನಿನ ವಿಚಾರ ಆಗಿದೆ ಅನ್ನೋದನ್ನ ನಾವು ತಿಳ್ಕೋಬಹುದು. ಸದ್ಯಕ್ಕೆ ಆಟೋ ಬ್ರೂವರಿ ಸಿಂಡ್ರೋಮು ಬಹಳ ಅತ್ಯಂತ ಅಪರೂಪವಾದ ಮತ್ತು ಬಹುಮಟ್ಟಿಗೆ ಅಡಗಿರಬಹುದಾದಂಥ, ಕಾಣದೇ ಇರುವಂಥ ಒಂದು ಸ್ಥಿತಿ ಅಂತ ಪರಿಗಣಿಸಲಾಗುತ್ತೆ. 2021ರಲ್ಲಿ ಮಾಡಿರುವ ಒಂದು ಅಂದಾಜಿನಂತೆ ಜಗತ್ತಿನಲ್ಲಿ ಆಟೋ ಬ್ರೂವರಿ ಸಿಂಡ್ರೋಮ್ ಲಕ್ಷಣ ಹೊಂದಿರತಕ್ಕಂಥ, ರೋಗ ಕಾಯಿಲೆ ಇರತಕ್ಕಂಥ ಜನರ ಸಂಖ್ಯೆ 100ಕ್ಕಿಂತಲೂ ಕಡಿಮೆ ಇದೆ.
ಸದ್ಯದ ತಿಳುವಳಿಕೆ ಪ್ರಕಾರ ಆಟೋ ಬ್ರೂವರಿ ಸಿಂಡ್ರೋಮ್ ಅತ್ಯಂತ ಅಪರೂಪವಾದ ಕಾಯಿಲೆ. ಜಗತ್ತಿನಲ್ಲಿ ಆಟೋ ಬ್ರೂವರಿ ಸಿಂಡ್ರೋಮ್ ಇರ್ತಕ್ಕಂಥ ಜನರ ಸಂಖ್ಯೆ 100ನ್ನು ಕೂಡ ದಾಟಿಲ್ಲ. ಆದ್ದರಿಂದ ವಾಹನ ಚಲಾವಣೆ ಮಾಡತಕ್ಕಂಥ ಅತ್ಯಧಿಕ ಜನಸಂಖ್ಯೆ ಇರುವ ಈ ಕಾಲದಲ್ಲಿ ಆಟೋ ಬ್ರೂವರಿ ಸಿಂಡ್ರೋಮು ಬಹಳ ತೊಂದರೆ ಉಂಟು ಮಾಡುತ್ತೆ ಅಂತ ನಾವು ಹೆದರುವ ಅವಶ್ಯಕತೆ ಇಲ್ಲ ಅಂತ ಸದ್ಯಕ್ಕೆ ಭಾವಿಸ್ಬೋದು. ಮುಂದಿನ ವಿಡಿಯೋದಲ್ಲಿ ನಾವು ಆಟೋ ಬ್ರೂವರಿ ಸಿಂಡ್ರೋಮ್ನಂತಹ ಬಹಳ ಅಪರೂಪವಾದ ಮಾನವ ಕಾಯಿಲೆಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.